ಎಷ್ಟು ಹೇಳ್ತೀರಾ ಸಮಯ?
1.90.
1.90. ವಯಸ್ಸು?
ವಯಸ್ಸು 2 ವರ್ಷ.
2 ವರ್ಷ. ಹತ್ತು ಕಡೆ
ಆ ಕಡೆ 1.5 ವರ್ಷ.
ಅದೇನು ರೇಟು?
ಅವು 2.20.
2.20. ಯಾವ ಊರು?
ರಾಮದೇವನಹಳ್ಳಿ.
ತಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು, ರಾಮದೇವನಹಳ್ಳಿ. ಎರಡೇ ಜೊತೆನಾ ಕಟ್ಟಿರೋದಾ?
ಹ್ಞೂ, 2 ಜೊತೆ ಇದೆ.
ಇದ್ಯಾರು ಸ್ವಾಮಿ? ಇಲ್ಲ, ನಾನೇ ಇಟ್ಕೊಂಡು ಹೊರಡೋಗ್ತೀನಿ, ಅವರು ಇವರು ಅಂದರೆ ಹೆಂಗೋ ಪಕ್ಕದಲ್ಲೇ ಇದೆ ಜಮೀನು, ಕಟ್ಬಿಡ್ತೀನಿ ತೊಗೊಂಡೋಗಿ. ಏನು ರೇಟು?
ಹಾಂ, ಬಾ ನೀನು.
ಯಾವ ಊರು ನೀವು? ನೋಡಿ ಯಜಮಾನ್ರು ಎಬ್ಬಿಸ್ತಾರ. ಏನು ವಯಸ್ಸು ಸ್ವಾಮಿ ಅದು?
ಅವು 1.5, 1 ವರ್ಷ 1.5.
1.5 ವರ್ಷ. ಏನು ರೇಟ್ ಹೇಳ್ತಿದ್ದೀರಾ?
ನಾವು 1.60 ಹೇಳ್ತೀವಿ.
1.60. ತಮ್ಮ ಹೆಸರು?
ಮನುಕುಮಾರು.
ಮನುಕುಮಾರ್, ರಾಮದೇವನಹಳ್ಳಿನಾ?
ರಾಮದೇವನಹಳ್ಳಿ.
ಹತ್ತು ಕಡೆದು
ಆ ಕಡೆ 1.40 ಕೊಟ್ಟವೆ.
ಕೊಟ್ಟಾಗೋಯ್ತು.
ಹ್ಞೂ, 1.40.
ಯಾವ ಊರಿಗೆ?
ಇಲ್ಲಿ ಮದುವೆ ದೇವಸ್ಥಾನ 1.45.
ಯಾವ ದೇವಸ್ಥಾನ?
ಮದುವೆ ದೇವಸ್ಥಾನ ಇಲ್ಲಿ.
ಮಧುರೆ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನ.
ಹ್ಞೂ ಹಾಂ, 45ಕ್ಕೆ.
1.45 ಕೊಟ್ಟಿದ್ದಾರೆ. ಅದು ಒಂದು 6-7 ತಿಂಗಳದಲ್ಲ
ಹ್ಞೂ, 5 ವರ್ಷದ ಕರ. ಇಲ್ಲ, ಇವು 6-7 ತಿಂಗಳ ಕರ.
ಇದ್ಯಾರವು?
ಇವು ನನ್ನವು. ಅಯ್,
ಏನು ರೇಟ್ ಹೇಳ್ತಿದ್ದೀರಾ?
ಇವು 70,000 ಕೊಟ್ಟಿದ್ದೀವಿ.
70,000 ಸೋಲ್ಡ್ ಔಟ್. ಇದೇ ಊರಿಗೆ?
ಹಾಂ, ಇವು ಇಲ್ಲಿ ಚಿಕ್ಕಿರಂಪಳ್ಯ ಅಂತ.
ನಮ್ಮೂರ ಹತ್ರ
ಹಾಂ, ರಮೇಶ್ ಚಿಕ್ಕಿರಂಪಳ್ಯ. ದೊಡ್ಡೋರಿ ಎಲ್ಲ ಕಟ್ಟಿ.
ಇಲ್ವಾ? ಅವ್ರು ಬಂದಿಲ್ವಾ?
ಹಾಂ
ಚಿಕ್ಕಿರಂಪಳ್ಳಿ ಬಂದಿಲ್ವಾ?
ಹಾಂ, ಬಂದಿದ್ರು, ತಗೊಂಡವ್ರೆ. ಇನ್ನು ಬೆಳೆ ಅದು ನಮಗೆ 1.35 ಆಗಿದೆ,
ಅದು 1.35 ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ಹತ್ತು ಕಡೆ ಇಲ್ಲ ನಿಮ್ಮವೇನಾ?
ಹ್ಞೂ, ಅವು ಕನ್ಮಂಗಲದವು.
ಬನ್ನಿ ಹತ್ತು ಕಡೆ. ಬಾ ಬಾ ದೇವ್ರ.
ಹಾಂ, ನಾನು ಅದಕ್ಕಂತಾನೆ.
ಹಾಂ, ಏನು ರೇಟ್ ಗುರು ಇದು?
ಸರ್ 1,45,000. 1,45,000.
ಸೋಲ್ಡ್ ಔಟ್ ಆಗಿದೆ, ಸೇಲ್ ಇದೆಯಾ?
ಸೇಲ್ಗಿದೆ.
ಯಾವೂರು?
ಕನ್ಮಂಗಳ.
ಏನು ಹೆಸರು?
ಪ್ರಮೋದ್ ಅಂತೇಳಿ.
ಪ್ರಮೋದ್. ಹತ್ತು ಕಡೆ?
ಹತ್ತು ಕಡವು 2.5 ಲಕ್ಷ.
ವಾವ್, ಅಯ್ಯ ಬಾತ್ ಬಿಡಿ ನೋಡ, 2.5 ಲಕ್ಷ ಸ್ಪೆಷಲಾಗಿ ಹೇಳ್ತಾ ಇದ್ದೀಯ. ಬಾರ ಬಾರ, ಹೀರೋ ಇದ್ದಂಗಿದೆ ನೋಡಿ ನಮ್ಮ ಹುಡುಗ. 2.5 ಲಕ್ಷ ಹೇಳ್ತಾವನೆ.
ಹ್ಞೂ ಅಣ್ಣ, 2.5 ಲಕ್ಷ.
ಏನು ನಿನ್ನ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್. ಯಾವೂರು?
ತೊಣಚಿನಗುಪ್ಪೆ. ತೊಣಚಿನಗುಪ್ಪೆ.
ಸಚಿನ್ ಕುಪ್ಪೆ. ಚೆನ್ನಾಗಿ
2.5 ಲಕ್ಷ, ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇದು ನಂಬರ್ 1, ನಂಬರ್ ಸೆಕೆಂಡಲ್ಲಿ ಬರುತ್ತೆ.
ಹಾಲ್ಕರ್ಗಳು.
ಹೌದಾ?
ನಾವು ಅಯ್ಯೋ ನಾವು ಸಾಕಿದ್ದೀವಿ,
ಹಾಂ
ಕೆಳಗಡೆ ಎಲ್ಲ ಓಡಾಡಿರೋರ್ದು ನಾವೆಲ್ಲ.
ಹಾಂ.
ನೀನು ಕೂಡ ಹಾಕಿದ್ದಾ ಇದು?
ಏನು ನಿನ್ನ ಹೆಸರು?
Venkatesh, TP Venkatesh.
Venkatesh. ನಿಮ್ಮ ಸ್ವಾಮಿ ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
2.5 ಹೇಳ್ತಾ ಇದ್ದೀವಿ.
2.5. ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಹೆಸರುಘಟ್ಟ.
ಹೆಸರು ತಮ್ಮ ಹೆಸರು?
ಗಂಗಣ್ಣ ಅಂತ.
ಗಂಗಣ್ಣದವರು. ಇವು ಒಂದೇ ಜೊತೆನಾ ಅವೆಲ್ಲ?
ಒಂದೇ ಜೊತೆ, ಒಂದೇ ಜೊತೆ.
ಒಂದೇ ಜೊತೆ. ಎಷ್ಟು ಹೇಳಿದ್ರ?
2.5.
2.5 ಲಕ್ಷ ಹೇಳ್ತಾರೆ. ಹತ್ತಿರವೆಲ್ಲ ಬೇರೆಯವ್ರದಾ? ಇನ್ನೂ ವ್ಯಾಪಾರ ಆಗಿಲ್ಲ. ವ್ಯಾಪಾರ ಮಾಡಿದ್ರಾ? ಕೇಳಿದ್ರಾ? ಈ ಸಲ ಕಮ್ಮಿ ಬಂದವೆ ಸ್ವಾಮಿ. ಇದು ಹೆಂಗೆ ಅನುಕೂಲವಾಗಿ ಮಲಗಾವೆ ಎಲ್ಲ. ಪಾಪ ಕೊಂಬು ಕಟ್ಸ್ಬಿಟ್ಟಿದವ್ರೆ, ನೋವೇನೋ ಕೈ ಕಾಲು ಬಿಸಾಕ್ಬಿಟ್ಟು ಮಲಗಾವೆ. ಚೆನ್ನಾಗವೆ ಎಲ್ಲ ಕರುಗಳು, ದೊಡ್ಡ ಎತ್ತು ಯಾವುದಿಲ್ಲ. ಯಜಮಾನ್ರೆ ನಿಮ್ಮವ? ಆಯ್ತು, ಯಾವ್ದು ಸುಮಾರಾಗಿದೆ. ಬಾ ಮಗ.
ಹಾಂ, ನಮ್ಮವೇ.
ಏನ ನಿನ್ನ ಹೆಸರು?
ಹೇಮಂತ್.
ಹೇಮಂತ್. ಯಾವೂರ?
ಕಗ್ಲಿಪಳ್ಯ.
ಕಗ್ಲಿಪಾಳ. ಏನು ಹೇಳ್ತೀಯ ರೇಟ?
5.5, 5.5 ಲಕ್ಷ.
5.5 ಲಕ್ಷ. ಎಲ್ಲ ಅಲ್ಲ?
ಎರಡೆಲ್ಲಲ್ಲು.
ಎರಡಲ್ಲ ಆಗಿದೆ. 5.5 ಲಕ್ಷ ಹೇಳ್ತಾವ್ರೆ. ಒಂದು ನಿಮಿಷ ಸ್ವಾಮಿ, ಒಂದು ನಿಮಿಷ. ಅದು
ಇವು ನಮ್ಮವೇ.
ಏನು ರೇಟು?
ನಾವು 2.5 ಲಕ್ಷ.
2.5 ಲಕ್ಷ. ಹತ್ತು ಕಡೆಗೆ ಬಾ. ಇದೇನು ರೇಟು?
ಇವು 1.20.
1.20. ಎಲ್ಲ ಮನೆಯವೇ ಹುಟ್ಟಿರೋವಾ?
ಮನೆ ಇಲ್ಲ, ಎಲ್ಲ ತಂದೇವೆ.
ತಂದವೆ. ಕೈ ಕೆಳಗ್ರ. ಈ ವಯಸ್ಸಲ್ಲಿ ಮಾಡ್ತಾ ಇದ್ದಿಲ್ಲ. ಏನು ಓದಿದ್ಯಾ?
ಡಿಗ್ರಿ.
ಡಿಗ್ರಿ? ಏನು ಡಿಗ್ರಿ?
BA ಓದಿ, ಇದು ಓದ್ತಿದ್ದೀನಿ ಡಿಗ್ರಿ.
ಹೌದಾ, ಇನ್ನು ಓದ್ತಾ ಇದೀಯಾ? ಮಾಡಪ್ಪ. ತುಂಬ ನೋಡಿ, ಎಲ್ಲ ಎಳೆ ಕರುಗಳು ಬಂದವೆ ಇಲ್ಲಿ. ಇಲ್ಲಿಂದ ಬರೋಣ ಬನ್ನಿ. ಯಜಮಾನ್ರ ನಿಮ್ಮವ ಇವ? ಏನು ರೇಟು? ಹಾಂ, ಗುಂಟೂರು ಇದ್ದಂಗೆ ಅದು.